Special wishes and blessings by our dear ones. Hello, dear Pastor Anil Gorda. I want to wish you a blessed and a happy birthday on this very special occasion. 50 years praise the lord almighty the lord has enabled you to you know this complete 50 years as you step into a new season i believe the lord almighty is going to flourish you like never before because the word of god says in the book of psalm 92 verse 12 the righteous shall flourish like the palm tree he shall grow like a cedar in lebanon verse 13 those that we planted in the house of the Lord shall flourish in the courts of our God. Verse 14, they shall still bring forth fruit in old age. They shall be fat and flourishing. I believe and I pray that you will keep on flourishing like never before in the mighty name of our Lord and Savior Jesus Christ. So, from all of us, from Calvary Assembly of God Church here in Mandia, and from my family, ಅನಿಲ್ ಗೌಡ ಕರ್ತನು ನಿಮ್ಮನ್ನ ಆಶೀರ್ವದಿಸಿದ್ದಾರೆ ಇನ್ನು ಹೆಚ್ಚಾಗಿ ತಮ್ಮ ಚಿತ್ರದ ಪ್ರಕಾರ ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ ಹೇಳಿ ಪ್ರಸರ್ನಲ್ಲಿ ನಾನು ನಿಮ್ಮನ್ನು ಮನಪೂರ್ವಕವಾಗಿ ಆಶೀರ್ವದಿಸ್ತೇನೆ ತಮ್ಮ ಜೀವಿತದಲ್ಲಿ ದೇವರು ಈ ಐವತ್ತು ವರ್ಷಗಳು ಯಾವ ರೀತಿಯಲ್ಲಿ ಅದ್ಭುತವಾಗಿ ಆಶ್ಚರ್ಯಕರವಾಗಿ ಕೃಪೆಯಾಗಿ ದಯವುಳ್ಳವರಾಗಿ ನಿಮ್ಮನ್ನು ನಡೆಸಿದ್ರು ಹಾಗೆ ಇನ್ನೂ ಬರುವ ದಿನಗಳಲ್ಲಿ ಕೂಡ ನಿಮ್ಮನ್ನು ಆತನ ಚಿತ್ತದ ಮೇರೆಗೆ ನಿಮ್ಮನ್ನು ಆಶೀರ್ವದಿಸಿ ಅಭಿವೃದ್ಧಿಪಡಿಸಿ ಆತನ ಚಿತ್ತವು ನಿಮ್ಮ ಜೀವಿತದಲ್ಲಿ ನೆರವೇರಿಸಲಿ ಎಂಬುದಾಗಿ ಹೇಳಿ ನನ್ನ ಮನಪೂರ್ವಕವಾಗಿ ನಾನು ನಿಮಗೋಸ್ಕರ ಬೇಡಿಕೊಳ್ಳುತ್ತೇನೆ ಮತ್ತು ಆಶೀರ್ವದಿಸ್ತೇನೆ ಎರೆ ಇಪ್ಪತ್ತೊಂಬತ್ತು ಹನ್ನೊಂದು ಹೇಳಿದ ಹಾಗೆ ದೇವರು ನಿಮ್ಮ ವಿಷಯದಲ್ಲಿ ಆಲೋಚನೆ ಮಾಡಿದ ಆಲೋಚನೆಗಳು ಅಹಿತದ ಆಲೋಚನೆಗಳಲ್ಲ ಹಿತವಾದ ಆಲೋಚನೆಗಳೇ ಅದಾಗಿ ಆ ಹಿತವಾದ ಆಲೋಚನೆಗಳೆಲ್ಲವೂ ಕೂಡ ನೆರವೇರಲಿ ಎಂಬುದಾಗಿ ಹೇಳಿ ನಾನು ನಿಮ್ಮನ್ನು ಏಸುವೆ ನಾಮದಲ್ಲಿ ಆಶೀರ್ವದಿಸ್ತೇನೆ ಮತ್ತು ಕ್ರಿಸ್ತನು ನಿಮ್ಮಲ್ಲಿರತಕ್ಕಂಥದ್ದೇ ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾಗಿದ್ದಾನೆ ಅದ ಕಾರಣ ಯೇಸುವೆ ನಾಮದಲ್ಲಿ ಹ್ಯಾಪಿ ಬರ್ಡೇ ಮೆನಿ ಮೆನಿ ರಿಟರ್ನ್ಸ್ ಆಫ್ ದ ಡೇ ಎಂಬುದಾಗಿ ಹೇಳಿ ಅನಿಲ್ ಗೌಡ ವಿಶ್ವ ಹ್ಯಾಪಿ ಬರ್ತ್ ಡೇ ದೇವರು ನಿಮ್ಮನ್ನ ಆಶ್ರಸ್ಲಿ ಈಗಾಗಲೇ ದೇವರು ಗಾಡ್ ಇಸ್ ಗುಡ್ ಗ್ರೇಸ್ ಆಫ್ ಗಾಡ್ ಇದನ್ನೆಲ್ಲ ಮಾತಾಡೋದಕ್ಕೆ ದೇವರು ನಿಮ್ಮನ್ನ ಕರ್ನಾಟಕದಲ್ಲಿ ಇಟ್ಟಿದ್ದಾರೆ ಹಾಡುಗಳ ಮುಖಾಂತರ ದೇವರ ನಮ್ಮನ್ನ ಮಹಿಮೆ ದೇವರು ನಿಮ್ಮನ್ನ ಆರಿಸಿಕೊಂಡಿದ್ದಾರೆ ಇನ್ನೂ ಹೆಚ್ಚಾಗಿ ದೇವರ ವಾಕ್ಯವನ್ನು ಸಾರುವಂತೆ ಇನ್ನು ಆರಾಧನೆಯ ಮುಖಾಂತರ ದೇವರ ನಾಮನ ಮಹಿಮೆ ಪಡಿಸುವಂತೆ ದೇವರು ನಿಮ್ಮನ್ನ ಬಲವಾಗಿ ಉಪಯೋಗಿಸ್ಲಿ ಅಂತ ಯೇಸು ನಾಮದಲ್ಲಿ ನಾನು ಆಶ್ರಮಿಸುತ್ತೇನೆ ಒನ್ಸ್ ಅಗೇನ್ ವಿಶ್ವವ್ಯಾಪಿ ಬದ್ಧ ಪಾಸ್ಟರ್ ಅನಿಲ್ ಗೌಡ ವಿಶಿಂಗ್ ಯು A very happy 50th birthday. Wow! Today we celebrate your life and your ministry and we thank God for raising you up in our state of Karnataka to be a great blessing to all the Kannada speaking people around the world. Even as T.L. Osborne used to say, when God calls a man, he will always send him with a message to the world. God has called you and He has sent you with the message of grace to the world. And we thank God that through your life and your ministry, the revelation of God's grace is reaching the hearts and the minds of people all over the world and bringing great transformation in the body of Christ. Today, we celebrate your life and your ministry and we give all the glory to God for using you and your entire family in such a marvelous way to be a great blessing to the people all over the world. We pray that may the lord increase you thousandfolds more and may the days to come you will see greater realm of god's grace greater realm of god's glory multiplied increased in every areas of your life god bless you have a wonderful day and a glorious year ahead in jesus name happy birthday dear pastor god bless you ಬ್ರೇಸ್ ಅಲೌಟ್ ಮಾಸ್ಟರ್ ದೇವರ ದೇವರು ನಿಮ್ಮನ್ನು ಐವತ್ತು ವರ್ಷ ಅದ್ಭುತವಾಗಿ ನಡೆಸಿದ್ದಾರೆ ಈ ಐವತ್ತು ವರ್ಷ ಬರ್ತ್ಡೇ ಸೆಲೆಬ್ರೇಶನ್ಗಾಗಿ ನಾನು ಕರ್ತನಿಗೆ ಸ್ತೋತ್ರ ಮಾಡ್ತೇನೆ ಹ್ಯಾಪಿ ಬರ್ತ್ ಡೇ ಟು ಯು ಮೆನಿ ಮೋರ್ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ಮಾಸ್ಟರ್ ಪ್ಲೇಸ್ ಅಲಟ್ ವಿ ಶಿ ಹ್ಯಾಪಿ ಬೈ ಟು ಯು ಮನಿ ಮೋರ್ ಹ್ಯಾಪಿ ರೆಟೆಸ್ ಆಫ್ ದಿಸ್ ಡೇ ಯು ಆರ್ ಬ್ಲೆಸ್ಸೆಟ್ ಮಾಸ್ಟರ್ ಯುವ ಟು ಮೇನಿ ಯುವರ್ ಬ್ಲಸಿಂಗ್ ಟು us ಆಲ್ಸೋ ಗಾಟ್ ಮೆ ಶಿ ಮಾಸ್ಟರ್ ಹ್ಯಾಪಿ ಬಾಯ್ ಅಂಕಲ್ ನಿಮ್ಮ ಸಂಗಡ ನಿಮ್ಮ ಫೆಲೋಶಿಪ್ ನಿಜವಾಗ್ಲೂ ನನಗೆ ಎಷ್ಟೋ ಆಶೀರ್ವಾದಕರವಾಗಿದೆ ಮತ್ತು ನಿಮ್ಮ ಸಂಕ್ರಾಂತಿ ಅಲ್ಪವಾದ ಸಮಯದಲ್ಲಿ ಎಷ್ಟೋ ಪರಿಚಯ ಸಂಬಂಧ ನಿಮ್ಮ ಹತ್ರ ಬೆಳೆದು ನಿಜವಾಗಲೂ ನಿಮ್ಮ ಸಂಗಡ ನಿಮ್ಮ ಕುಟುಂಬ ಸಂಗಡ ದೇವರು ನಮಗೆ ಕೊಟ್ಟಿರುವಂಥ ಅದ್ಭುತವಾದ ಅಂಗೀಯ ಸ್ತೋತ್ರ ಮಾಡ್ತೇನೆ ನಾನು ನಮ್ಮ ಜೀವನದಲ್ಲಿ ಇಂಥ ಒಂದು ಅದ್ಭುತವಾದ ಒಬ್ಬ ಆತ್ಮೀಯ ಸ್ನೇಹಿತರು ನಮಗಿರುವಂಥದ್ದು ನನಗೆ ಭಾಳ ಆಶೀರ್ವಾದ ಕಾಲ ಆಗಿದೆ ಗಾಡ್ ಬ್ಲೆಸ್ ಯು ಪಾಸ್ಟರ್ ದೇವರು ನಮ್ಮ ಹೃದಯದ ಪ್ರತಿ ಆಶಯಗಳನ್ನು ನೆರವೇರಿಸಿ ನಮ್ಮ ಮೂಲಕ ಕರ್ನಾಟಕದಲ್ಲಿ ಭಾರತದಲ್ಲಿ ಪ್ರಪಂಚದಲ್ಲಿ ಅನೇಕ ಆತ್ಮಗಳನ್ನು ಆತನ ರಾಜ್ಯಕ್ಕೆ ಗೆಲ್ಲುವ ಹಾಗೆ ನೀವು ಉಪಯೋಗಿಸಿ ಮತ್ತೊಂದసారి ಹ್ಯಾಪಿ बर्थडे ಟು ಯು ಆಸ್ಪತಾಲಾಜಿ ಹ್ಯಾಪಿ बर्थडे ಟು ಯು ಹ್ಯಾಪಿ ಬರ್ತ್ ಡೇ ಟು ಯು ಹ್ಯಾಪಿ ಬರ್ತ್ Thank uh -huh. మెనీ మోర్ హ్యాపీస్ ఆఫ్ దే అంకి అంకు అండ్ మేము అయితే మీ యొక్క పరిచయం ద్వారా మీ యొక్క మెసేజెస్ ద్వారా విఆర్ సో బ్లస్డ్ మేము యొక్క మెసేజ్ మేము ఫాలో అవుతుంటాం అంకుల్ అండ్ వర్షిప్స్ కూడా అండ్ దేవుడు మిమ్మల్ని మీ యొక్క ఫ్యామిలీని యొక్క సంఘాన్ని అనేక మందికి ఆశీర్వాదం కనుక దేవుడు ఉంచాడు దాన్ని బట్టి వీఆర్ సో హ్యాపీ దేవుడు ఇంకా ముందున్న పరిచయంలో కూడా ఇంకా దేవుడు మిమ్మల్ని ఆశీర్వదించాలని మేము మీకోసం ప్రార్థన చేస్తున్నాం అంకుల్ థ్యాంక్ యూ సో మచ్ అంకుల్ అండ్ వన్స్ అగైన్ విష్ యూ యా మెనీ మోర్ హ్యాపీనెస్ ఆఫ్ లైఫ్ బాయ్ அனில் கடா பாஸ்டர் விஷ் யூ ஹாப்பி பிளஸட் பர்த்டே சச் ஜாய் டு விஷ் யூ இந்த நாளிலுமாக நீங்கள் ஃபிஃப்டி இயர்ஸை கொண்டாடி கொண்டிருக்கீங்க உங்களுடைய லைஃப் ஜேர்னியை பொழுது அநேகருக்கு ஒரு பிளஸடாக ஒரு ஒரு உங்களோட ஜேர்னி இருக்குது விசேஷமாக மினிஸ்டரில் சொல்லணும்னா உங்களுடைய பாடல் ஊ ஊழியம் மூலமாக அநேகருக்கு சபைகளுக்கு ஒரு எழுப்புதில் கொண்டு வந்திருக்கிற நாட்களை நாங்கள் பார்த்து கத்திரிக்க நாங்கள் நன்றி செலுத்துகிறோம் உங்களுக்கு நல்ல சுகத்தையும் பலத்தையும் ஆரோக்கியத்தோடு இன்னும் அநேக பிறந்தநாளை காணும்படியாக

ಒಂದು ಹಾಫ್ ಸೆಂಚುರಿ ನೋಡಿದ್ರ ಇನ್ನೂ ದೇವರು ನಿಮ್ಮನ್ನು ಮೇಲೆ ಮೇಲೆ ಉನ್ನ ಉನ್ನತಕ್ಕೆ ಅವ್ರು ತರ್ತಾರೆ ಅಂತ ಹೇಳಿ ನಿಜವಾಗ್ಲು ಕರ್ನಾಟಕವನ್ನು ನೀವು ಕದಲಿಸಬೇಕೆಂದು ಹೃತ್ಪೂರ್ವಕವಾಗಿ ನಮ್ಮ ಸಲುವಾಗಿ ನಾವು ಆರೈಸ್ತೇವೆ ಕರ್ತ ನಿಮ್ಮನ್ನು ಆಶೀರ್ವಸ್ತೀವಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ನಿಮ್ಮ ಮಿನಿಸ್ಟ್ರಿಯನ್ನು ಗಾಡ್ ಬ್ಲೆಸ್ ಯು many many happy returns of the day pastor anil gowda you are such a blessing to this generation and to the people who, of the world thousands and thousands of life have been transformed by your ministry and i pray that you may continue to be a blessing to us all and we pray that uh, you may be blessed with good health long life much more blessings prosperity peace and may your ministry grow around the world to touch many people with the gospel of grace. And thank you so much for being a blessing in our lives to sow the word of grace in our hearts. Stay blessed and happy birthday once again. God bless you. Greetings, Pastor. Happy birthday. May God bless you. இந்த ஆண்டு உங்களுக்கு ஒரு ஆசீர்வாதமான ஆண்டாகாமையே இசு கிருஷ்ண நாமத்தினாலே நான் உங்களை வாழ்த்துகிறேன் யூ ஆல் தி பெஸ்ட் ஆண்டவர் இந்த வருடத்தில் உங்களுடைய ஊழியத்தில் இன்னும் வித்தியாசமான காரியங்களை கர்த்தர் செய்வாராக குடும்பமாய கத்தர் உங்களை ஆசீர்வதித்து பெங்களூர் தேசத்திலே ஒரு மிகப்பெரிய ஒரு எழுப்புதலை கொண்டு வருகிற ஒரு ஊழியமாக கத்தர் உங்களுடைய ஊழியத்தை வைப்பார் என்று நான் ஆண்டவருக்குள்ளே விசுவாசிக்கிறேன் இந்த ஆண்டிலே நிறைவான சந்தோஷத்தோடு ಗಾಡ್ ಫ್ರಾಮ್ ಜೀಸಸ್ ನಾವು ಸಭೆಯಾಗಿ ಅನಿಲ್ ಗೌಡ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ನಾವು ತಿಳಿಸ್ತೇವೆ ಆ ಕರ್ನಾಟಕದಲ್ಲಿ ನಿಮ್ಮನ್ನು ದೇವರ ಅದ್ಭುತವಾಗಿ ನಿಮ್ಮನ್ನು ಉಪಯೋಗ ಮಾಡ್ತಾ ಇದ್ದಾನೆ ಅದ್ಭುತವಾದ ವಾಕ್ಯಗಳು ಜನರಿಗೆ ನೀವು ಸಾರ್ತಾ ಇದ್ದೀರಿ ನಾವು ಬೇಲೂರು ಸಭೆ ಮತ್ತು ಹಾಸನ ಸಭೆ ನಿಮಗೆ ಒಟ್ಟಾಗಿ ಕೆಲವರು ಸಭೆ ಮುಗಿದ ಮೇಲೆ ನಾವು ಕೆಲವರು ವಿಶ್ ಮಾಡುವುದಾಗಿ ನಾವು ಸೇರಿದ್ದೇವೆ ಆಸ್ ಅ ಫ್ಯಾಮಿಲಿ ಆಸ್ ಅ ಚರ್ಚ್ ಮಾಡುತ್ತೇವೆ ಮಾತ್ರಲ್ಲ ಈ ಐವತ್ತನೇ ವರ್ಷದ ಹುಟ್ಟು ಹಬ್ಬದ ದಿವಸದಲ್ಲಿ ನಿಮಗೆ ದೇವರು ಆ ಒಂದು ದೀರ್ಘಾಯುಷ್ಯವನ್ನು ಅನುಗ್ರಹಿಸಿ ಇನ್ನೂ ಉಳಿದ ಐವತ್ತು ವರ್ಷಗಳನ್ನ ಕೊಟ್ಟು ಆ ಇಲ್ಲಿ ಎಪ್ಪತ್ತು ವರ್ಷಗಳನ್ನ ನೀವು ಕಂಪ್ಲೀಟ್ ಆಗುವಂತೆ ತೊಂಬತ್ತೊಂದನೇ ಕೀರ್ತನಲ್ಲಿ ಬಂದಿರುವ ಪ್ರಕಾರ ದೀರ್ಘಾಯು ದೇವ್ಗೆ ಅನುಗ್ರಹಿಸಲಿ ಮತ್ತು ನಿಮಗೆ ನಿಮ್ಮನ್ನು ಪಡಿಸಲಿ ಎಂಬುದಾಗಿ ವಾಕ್ಯದ ಮೂಲಕ ನಾವು ನಿಮ್ಮನ್ನು ಪ್ಲಸ್ ಮಾಡ್ತೇವೆ ಭೇಮ್ ಸಿಂಗ್ ಸಾಂಗ್ ನಿಮಗೋಸ್ಕರವಾಗಿ ನಾವು ಸಾಂಗ್ ಹೇಳ್ತೇವೆ ದಟ್ ಇಸ್ Happy birthday to you may the good god bless you may the good god bless you may the good god bless you dear pastor happy birthday to you

ಹ್ಯಾಪಿ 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 ಟು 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 ಯು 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 ಮೈ ನಿಜವಾಗಿ ಅನಿಲ್ ಗೌಡ ಅವರೇ ನಿಮಗೆ ಒಂದು ಹೃದಯಪೂರ್ವಕವಾದಂತಹ ಹುಟ್ಟಿದ ಹಬ್ಬದ ಶುಭಾಶಯಗಳು ಕಳೆದ ವರ್ಷಗಳಲ್ಲಿ ದೇವರು ನಿಮ್ಮನ್ನು ಅದ್ಭುತವಾಗಿ ದೇವರ ಒಂದು ಶಕ್ತಿ ಉಳ್ಳ ಪಾತ್ರಾಗಿ ಉಪಯೋಗಿಸಿದ್ದಾರೆ ಉಪಯೋಗಿಸ್ತಾ ಇದ್ದಾರೆ ಉಪಯೋಗಿಸ್ತಾರೆ ಸೊ ಈ ಐವತ್ತನೇ ವರ್ಷದ ಹುಟ್ಟಿದ ಹಬ್ಬ ಶುಭಾಶಯ ಬರ್ತಾ ಇದ್ದೇವೆ ದೇವರು ಇನ್ನ ಮುಂದೆ ನಿಮ್ಮನ್ನು ಉತ್ತಮವಾದ ರೀತಿಯಲ್ಲಿ ನಿಮ್ಮನ್ನು ನಿಮ್ಮ ಕುಟುಂಬ ಸದಸ್ಯನ ಎಲ್ಲರನ್ನೂ ಸೇವೆಯಲ್ಲಿ ಉಪಯೋಗಿಸಲಿ ದೇವರು ನಿಮ್ಮನ್ನು ಯು ಸೊ ಮಚ್ರ್ Fiftieth year of his, 40th year of his birth, and uh, I and my family, and uh, on behalf of Bass, the old Sibas, which is close now, on behalf of all the personnel of CBAS I wish him all the very best, him and his family. God bless you. All. Many many happy little day Anil, and many many more, and have a. ದೇವರ ಪರಿಶುದ್ಧರ ನಾಮಕ್ಕೆ ಸ್ತೋತ್ರವಾಗಲಿ ಇವತ್ತು ಬಹಳ ಸಂತೋಷದ ದಿನ ವಿಶೇಷವಾಗಿ ದೇವರ ಸೇವಕರಾದ ಮಾಸ್ಟರ್ ಅನಿಲ್ ಗೌಡ್ರು ಅವರ ಹುಟ್ಟು ದಿನ ಆಚರಣೆ ಮಾಡ್ತಿದ್ದೇವೆ ಈ ಒಂದು ದಿನದಲ್ಲಿ ನಾನು ಬಿಗ್ ಟಿ ಟಿವಿ ಪರವಾಗಿ ನಾನು ಅವರಿಗೆ ಶುಭಾಶಯವನ್ನು ಹೇಳುತ್ತೇನೆ विशेष शुभांकी अवरा हार्ड उगला मूलक का अनेक करो आश्रुवादों हनी दारे आ दकोश कर देवली अस्तोत्र लेते ने इन्द्रावर्ती कुट्टा पदा शुभाशी देवली मनाश्लोसिंदी बर्थडे हैलो पास्टर विश यू हैप्पी एंड ब्लेस्ड बर्थडे सो गॉड ब्लेस यू ऑलवेज एंड गॉड यूज़ यू Uh, for His glory and uh, uh, may the God bless you abundantly. God bless you. Uh, enjoy your birthday uh, with your family and friends and church. Uh, may the Lord bless you always and thank you for blessing uh, to many people as well and also to me. And your your messages, your songs are uh, very nice and encourages. Uh, ಪ್ರಿಡ್ ಶಾಲೋಮ್ ಈ ಒಂದು ಸಾಯಂಕಾಲ ಪಾಸ್ಟರ್ ಅನಿಲ್ ಗೌಡ ಪಾಸ್ಟರ್ಗೆ ನಾವು ಹುಟ್ಟುಹೊಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇವೆ ವಿಶ್ ಯು ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ಡಿಯರ್ ಪಾಸ್ಟರ್ ಆ್ಯಂಡ್ ಮೈ ಸ್ಪಿರಿಚುವಲ್ ಡ್ಯಾಡ್ ಫಾದರ್ ಯೇಸುಕ್ರಿಸ್ತನ್ ನಾಮದಲ್ಲಿ ನಿಮ್ಮನ್ನು ನಾವು ವಿಶ್ ಮಾಡ್ತೇವೆ ಬ್ಲೆಸ್ ಮಾಡ್ತೇವೆ ಸೊ ನಮ್ಮ ಡ್ಯಾಡಿ ಕೂಡ ನಮ್ಮ ಮಧ್ಯಲ್ಲಿದ್ದಾರೆ ಆ ಮ್ಯಾನಿಜರ್ ಆರ್ ಫಾಸ್ಟರ್ ಹ್ಯಾಪಿ ಡೇ ಈ ಒಂದು ಹುಟ್ಟು ಹಬ್ಬದ ಸಮಯದಲ್ಲಿ ನಿಮಗೆ ವಿಶೇಷವಾದ ಆರ್ಥಿಕವಾದ ಶುಭಾಶಯಗಳನ್ನು ಕೋರ್ತೇನೆ ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ ಕೀರ್ತನೆ ತೊಂಬತ್ತೊಂದೇ ಬಳಿರುವ ವಚನ ಹದಿನಾರು ಪ್ರಕಾರ ದೀರ್ಘಾಯುಷವನ್ನು ಅನುಗ್ರಹಿಸಿ ಅವರು ತೃಪ್ತಿ ಪಡಿತ ವಚನ ಮೇರೆಗೆ ತನ್ನ ವಿಶೇಷವಾದ ರಕ್ಷಣೆಯನ್ನು ದೇವರು ನಿಮ್ಮ ಸೇವೆ ಇನ್ನು ಕರ್ನಾಟಕದ ಮೂಲೆ ಮೂಲೆ ಮಾತ್ರ ಅಲ್ಲ ದೇಶ ಪ್ರಪಂಚದ ಎಲ್ಲ ಮೂಲೆ ಮೂಲೆಗಳ ಹಬ್ಬಲ್ಲಿ ಜನರು ನಿಮ್ಮ ಮೂಲಕ ಲಕ್ಷಾಂತರ ಕೋಟಿಯಾದ ಜನರು ಕ್ರಿಸ್ತನ ಕಡೆ ಬರವಯಸ್ಸುವಿನ ನಾಮದಲ್ಲಿ ನಿಮ್ಮ ವಾಕ್ಯ ನಿಮ್ಮ ಬಾಯಿ ಬರುವ ವಾಕ್ಯ ದೇವರ ವಾಕ್ಯ ಬಲದಿಂದ ಶಕ್ತಿಯಿಂದ ಅದು ಹೊರಡಲಿ ದೇವರು ಶೇಷದ ಕೃಪೆಯನ್ನು ಪರಲೋಕದ ಜ್ಞಾನ ಗ್ರಹಿಕೆಯನ್ನು ಇನ್ನೂ ಹೆಚ್ಚಾಗಿ ನಿಮಗೆ ಒದಗಿಸಿರಿ ಅಂತ ಏಸುಕ ಹೆಸರಲ್ಲಿ ಪ್ರಾರ್ಥಿಸ್ತೇವೆ ಆಮೆನ್ ಅಂಡ್ ವಿ ರಿಮೆಂಬರ್ ನಾವು ನಿಮ್ಮ ಭೇಟಿಯಾದ ಫಸ್ಟ್ ಡೇ ಟೂ ತೌಸಂಡ್ ಸೆವೆಂಟೀನಲ್ಲಿ ರಿಯಲಿ ವೆರಿ ಹಂಬಲ್ ಪಾಸ್ಟರ್ ನನ್ನ ಲೈಫಲ್ಲಿ ದೊಡ್ಡ ಘನ ಸೇವಕರು ಅವರು ಅವರ ಒಂದು ಹಂಬಲ್ನೆಸ್ ನನ್ನ ಲೈಫಲ್ಲಿ ನೋಡೇ ಇಲ್ಲ ಈಸಿಲಿ ನಮ್ಮನ್ನು ಅಪ್ರೋಚ್ ಮಾಡಿ ನಾವು ಮಾಡಿದಾಗ ಸಿಕ್ಕಿದ್ರು ಸ್ಟಿಲ್ ಐ ರಿಮೆಂಬರ್ ರಿಯಲಿ ಯುವರ್ ಎ ಬಿಗ್ ಎಕ್ಸಾಂಪಲ್ ಟು ಆಲ್ ದ ಸರ್ವೆಂಟ್ಸ್ ಆಫ್ ಗಾಡ್ ದೇವರ ಸೇವಕರಿಗೆ ಇವ ದೊಡ್ಡ ಒಂದು ಉದಾಹರಣೆ ಆಗಿದ್ದೀರ ಎಷ್ಟು ಬಲಿಷ್ಠವಾಗಿ ಮೀಡಿಯಾದಲ್ಲಿ ಕಾಣ್ತೀರ ಅಷ್ಟು ಸಿಂಪಲ್ ಆಗಿ ಇರುವಂಥ ಸೇವಕರಾಗಿದ್ದೀರಾ ಮತ್ತು ಇನ್ನೊಂದು ವಿಶೇಷವಾದ ಒಂದು ಕ್ಯಾರೆಕ್ಟರ್ ನಾನು ಗುರುತಿಸಿದ್ದೇನೆ ಹದ್ದಿಗೆ ಬರುವಂತೆ ಯೌವನ ನಿಮಗೆ ಬರ್ತಾ ಡೇ ಬೈ ಡೇ ನಾನು ನೋಡಿದಾಗ ಪಾಸ್ಟ್ ತುಂಬ ದಪ್ಪ ಇದ್ರು ಈಗ ಸ್ಮಾರ್ಟ್ ಆಗಿ ಸ್ಮಾರ್ಟ್ ಆಗಿ ಯಂಗ್ ಆಗಿದ್ದಾರೆ ಸಾಂಗ್ಸ್ ಒನ್ ನಾಟ್ ತ್ರೀ ಕಿರ್ತೆ ನೂರ ಮೂರಲ್ಲಿ ಆತನು ಹದ್ದಿಗೆ ಬರುವಂತೆ ಯೌವನ ಬರ ಮಾಡ್ತೀನಿ ಎಂಬುದಾಗಿ ನೀವು ಮಾತಾಡ್ತೀರ ಹಾಗಾಗಿ ನೀವು ಯೌವನ ಆಗಿ ಡೇ ಬೈ ಡೇ ಯುವ ಗ್ರೋಯಿಂಗ್ ನಾಟ್ ಓಲ್ಡ್ ಪಾಸ್ಟ್ ಸರ್ ಆರ್ ಗ್ರೋಯಿಂಗ್ ಯಂಗ್ ಅಮೆನ್ ಯುವರ್ ಬಿಗ್ ಎಕ್ಸಾಂಪಲ್ ಟು ವರ್ಸ್ ನಿಮ್ಮ ಮುಖಾಂತರವೇ ಇವತ್ತು ಆ ಒಂದು ದೇವರ ಕೃಪೆ ಹಾಗೂ ಸತ್ಯ ಒಂದು ಸುವಾರ್ತೆ ನಮಗೆ ಸಿಕ್ತು ಇವತ್ತು ನಿಮ್ಮ ಮುಖಾಂತರ ಅಂದರೆ ದೇವರ ಕೃಪೆಯಿಂದ ಇವತ್ತು ಬಲವಾಗಿ ಸೇವೆ ಮಾಡಲಿಕ್ಕೆ ನಮಗೆ ಅವಕಾಶ ಆಗಿದೆ ರಿಯಲಿ ವಿ ಮಿಸ್ ನ್ಯಾಚುರಲಿ ಈ ಒಂದು ಇವೆಂಟಿಗೆ ನಾವು ಬರಬೇಕೆಂಬುದಾಗಿ ಬಹಳ ನಮ್ಮ ಆಸೆ ಇತ್ತು ಆದರೆ ಅದು ಬರಲಿಕ್ಕೆ ಆಗಲಿಲ್ಲ ಬಟ್ ಈ ವಿಡಿಯೋ ನಾನು ವೀಕ್ಷಿಸ್ತೇನೆ ಖಂಡಿತವಾಗಿ ನಾನು ನಂಬ್ತೇನೆ ನೋಡ್ತಾ ಇದ್ದೀರಾ ಆಲ್ರೆಡಿ ವಿ ಆರ್ ವೆರಿ ಹ್ಯಾಪಿ ಆ್ಯಂಡ್ ವಿ ಮಿಸ್ ಯು ಬಟ್ ಈ ಒಂದು ಡೇ ಎಂಜಾಯ್ ಮಾಡ್ರಿ ಯಾಕಂದ್ರೆ ದೇವ್ರು ನಿಮಗೋಸ್ಕರ ಅನುಗ್ರಹಿಸಿದಾನೆ ಪ್ರತಿಯೊಂದು ಜೀವಕೋಶಗಳು ಪ್ರತಿಯೊಂದು ಅಂಗಾಂಗಗಳು ಅದು ಸೂಪರ್ ಆಗಿ ಸೂಪರ್ ನ್ಯಾಚುರಲ್ ಆಗಿ ಫಂಕ್ಷನ್ ಆಗಲಿ ಡಿಕ್ಲೇರ್ ಮಾಡ್ತಾನೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನಿಮ್ಮ ಮುಖಾಂತರ ಈ ವರ್ಷ ಸೇವೆ ಅಭಿವೃದ್ಧಿ ಆಗ್ತದೆ ಐ ಆಮ್ ಸ್ಪೀಕಿಂಗ್ ಪ್ರೊಫೆಟಿಕಲಿ ಲೀಡರ್ಶಿಪ್ ಈ ಒಂದು ವರ್ಷ ನಿಮ್ಮ ಮುಖಾಂತರ ನಡೀತದೆ ಮೆನಿ ಚರ್ಚ್ ಇಸ್ ಗೋಯಿಂಗ್ ಟು ಇಂಪ್ಲಾಂಟ್ ಥ್ರೂ ಯು ನಿಮ್ಮ ಟೀಚಿಂಗ್ಸ್ ಮುಖಾಂತರ ಅಂದರೆ ದೇವರು ಕೊಟ್ಟಂಥ ಪ್ರಕಟಣೆ ಅದರ ಮುಖಾಂತರ ಅನೇಕ ಸಭೆಗಳು ಕರ್ನಾಟಕದ ಮೂಲೆ ಮೂಲೆಲಿ ಹೇಳ್ತಾ ಇದೆ ಎ ಮ್ಯಾನ್ ವಿ ಬ್ಲೆಸ್ ಯು ಆ್ಯಂಡ್ ವಿ ವಿಶ್ ಯು ಒನ್ಸ್ ಅಗೇನ್ ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ಡಿಯರ್ ಪಾಸ್ಟರ್ ಅದೇ ಸರಿ ತಮ್ಮ ಕುಟುಂಬದ ಎಲ್ಲ ಪತ್ನಿ ಮಕ್ಕಳು ತಾಯಿ ಎಸ್ ಎಸ್ ಸಂಬಂಧಿಕರು ಸಭೆಯವರು ಎಲ್ಲರೂ ವಿಶೇಷವಾಗಿ हैप्पी बर्थडे डू इस्टर गॉड रिचली ब्लेस यू हा हा ಹ್ಯಾಪಿ ಬರ್ಡೇ ಟು ಯು ಹ್ಯಾಪಿ ಬರ್ತ್ ಡೇ ಟು ಯು ಈ ನನ್ನ ರಾಪು ಶ್ರೇಷ್ಠ ಹೃದಯದಲ್ಲಿ ನಿಮ್ಮ ಜೀವಿತದಲ್ಲಿ ದುಃಖ ಬಾರದಿರಲಿ ನಿಮ್ಮ ವಯಸ್ಸು ಜಸ್ಟು ಟ್ವಂಟಿ ಇರಲಿ ನಿಮ್ಮ ಜೀವಿತದಲ್ಲಿ ಸುಖ ಸುಖವಿರಲಿ ಖುಷಿ ನಿಮ್ಮ ಮುಂದೆ ಅಕ್ಕಪಕ್ಕ ಬರಲಿ ಬಂದ ಈ ಹೊಸ ವರ್ಷ ಮೈಮೆ ತರಲಿ ಈ ರೀತಿ ಬರ್ತ್ಡೇ ನೂರಾರು ಇರಲಿ Happy birthday, dear Pastor. God richly bless you. We love you. God richly bless you. Praise the Lord. Uh, Pastor, this is Prophet Kiran Ezekiel wishing you, Pastor Anil Gowda, a wonderful and a blessed birthday god has been so favorable to you god has been merciful to you we, we see the hand of god upon your life i'm here to prophesy that this coming season onwards i declare over you a year of explosive favor a year of unmerited favor where you begin to see the explosive favor of god you and your ministry and your family may you come under the light of favor and the light of the anointing and there will be no barriers there will be no doors that will be shut for you. There will be no iron bars that can hold you back. Because this is the year to gear up a new strength and a new energy. We love you so much. Thank you. You're a big blessing to the uh, state of Karnataka and Bangalore. And I pray in Jesus' mighty name that God will expand your territories to the nations of the world. God bless you, Pastor. You're so precious to the city. Continue to do the good work. And the Lord who has begun a good work in you will complete it. And I prophesy to you in the mighty name of Jesus, a year ahead, which is a year of explosive favor. Shalom. Thank you for all your wishes and blessings. Over our dear pastor, Anil Gowda, God bless you all.